Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವಾಗ ಬೆಳಿಗ್ಗೆನೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಟೈಮ್ ಇವಾಗ ಬಂದ್ಬಿಟ್ಟು ಹನ್ನೊಂದು ಮುಕ್ಕಾಲಾಗಿದೆ. ಇವತ್ತು ಸ್ಯಾಟರ್ಡೆ, ವೈಕುಂಠ ಏಕಾದಶಿ ಇವತ್ತು. ಸೊ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನಾನು ಗೋಧಿ ದೋಸೆ ಹಾಗೂ ಚಟ್ನಿ ಮಾಡಿದ್ದೆ. ನಮ್ಮ ಹಸ್ಬೆಂಡು ಹಾಗೆ ಮೋನಿಶ್ ಅವರಿಬ್ಬರು ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಯಾಕಂದರೆ ಟೆಂಪಲ್ಗೆ ಹೋಗ್ಬಿಟ್ಟು ಬಂದು ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಂಗೆ ಅಷ್ಟೊತ್ತವರೆಗೂ ನನಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ, ತುಂಬ ಸುಸ್ತಾಗಿ ಹೋಗ್ಬಿಡ್ತೀನಿ. ಅದಕ್ಕೋಸ್ಕರ ನಾನು ಮಾತ್ರ ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಸೊ ಬಂದ್ಬಿಟ್ಟು ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಇದೆ. ಯಾಕಂದರೆ ನಮ್ಮ ಹಸ್ಬೆಂಡ್ ಅವ್ರು ಚಿಕ್ಕಮ್ಮ ತೀರೋಗಿದ್ರು ಲೆವೆನ್ ಡೇಸು. ಸೊ ಅದಕ್ಕೋಸ್ಕರ ನಾನು ಲೆವೆನ್ ಡೇಸಿಂದ ಪೂಜೆನೇ ಮಾಡಿರಲಿಲ್ಲ ಮನೆಯಲ್ಲಿ. ಅದಕ್ಕೋಸ್ಕರ ಇವತ್ತು ಪೂಜೆ ಮಾಡೋಣ ಅಂತ ನೆನ್ನೆ ಎಲ್ಲ ಪೂಜೆ ಎಲ್ಲ ಆಯಿತು ಅವ್ರದ್ದು. ಸೊ ಇವತ್ತೆಲ್ಲ ಮನೆಗೆ ಸ್ವಲ್ಪ ತೀರ್ಥ ಎಲ್ಲ ಹಾಕ್ಬಿಟ್ಟು ದೇವ್ರ ಸಾಮಾನು ತೊಳ್ಕೊಂಡು ಹಾಗೆ ಪೂಜೆ ಮಾಡೋಣ ಅಂತ. ಸೊ ಇದೆಲ್ಲ ಕ್ಲೀನಿಂಗು ಎಲ್ಲ ಮಾಡಬೇಕು ದೇವಸ್ಥಾನದಿಂದ ಬಂದ್ಬಿಟ್ಟು. ಸೊ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೊಮ್ಲೂರಲ್ಲಿರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ವರ್ಷ ವರ್ಷ ನಾವು ವೈಕುಂಠ ಏಕಾದಶಿ ಹಾಗೆ ಶ್ರಾವಣ ಶನಿವಾರ ಬಂತು ಅಂತಂದರೆ ನಾವು ಅಲ್ಲೇ ಹೋಗೋದು. ಸೊ ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೋಡೋಣ ಅಲ್ಲಿ ಎಷ್ಟು ಕ್ರೌಡ್ ಇದೆ ಅಂತ ಅಂದ್ಬಿಟ್ಟು. ಇನ್ ಕೇಸ್ ಅಲ್ಲಿ ವಿಡಿಯೋ ಮಾಡೋಕ್ಕೆ ಏನಾದರೂ ಬಿಟ್ಟರೆ ನಾನು ಶೂಟ್ ಮಾಡ್ಕೊಂಡು ಬರ್ತೀನಿ. ಸೊ ಬನ್ನಿ ಹೋಗೋಣ.
ಈಗ ಆಟೋ ಬುಕ್ ಮಾಡಿದ್ವು ನಾವು ನಮ್ಮ ಮನೆ ಹತ್ರನೇ. ಸೊ ಆಟೋ ಕೂಡ ಬಂದಿದೆ. ಆಟೋದಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ನಮ್ಮ ಯಜಮಾನ್ರಿಗೆ ಇನ್ನೂ ಕಾಲು ಹುಷಾರಾಗಿಲ್ಲ, ಸ್ವಲ್ಪ ಸ್ವೆಲ್ಲಿಂಗ್ ಹಾಗೇ ಇದೆ. ಜಾಸ್ತಿ ಕಾಲನ್ನ ಪ್ರೆಸ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಗಾಡಿ ಓಡ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಆಟೋ ಬುಕ್ ಮಾಡ್ಕೊಂಡಿದ್ದು. ಸೊ ಆಟೋದಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಸೊ ಮೂರು ಜನನೂ ಆಟೋದಲ್ಲಿ ಹೋಗ್ತಾಯಿದ್ವಿ. ಮೇಘನ ಬಂದ್ಬಿಟ್ಟು ಕಾಲೇಜ್ಗೆ ಹೋಗಿದ್ಲು. ಸೊ ಮೋನಿಶಾ ಮತ್ತು ನಾನು ನಮ್ಮ ಯಜಮಾನ್ರು ಮೂರು ಜನನೂ ಹೋಗ್ತಾಯಿದ್ವಿ. ಮೋನಿಷಾಗೆ ಬಂದ್ಬಿಟ್ಟು ಕ್ರಿಸ್ಮಸ್ಗೆ ಅಂತ ಅಂದ್ಬಿಟ್ಟು ಹಾಲಿಡೇಸು ಒನ್ ವೀಕ್ ಕೊಟ್ಟಿದ್ದಾರೆ. ಸೊ ಮೇಘನಾಗೆ ಬಂದ್ಬಿಟ್ಟು ತ್ರೀ ಡೇಸು. ಇದು ದೊಮ್ಲೂರಲ್ಲಿ ಇರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇಲ್ಲಿ ವೈಕುಂಠ ಏಕಾದಶಿ ಮತ್ತು ಶ್ರಾವಣ ಶನಿವಾರಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ನಾವು ಯಾವಾಗಲೂ ರೆಗ್ಯುಲರಿ ಇಲ್ಲೇ ಬರೋದು. ಮತ್ತು ಶನಿವಾರ ಏನಾದರೂ ಫ್ರೀ ಇತ್ತು ಅಂತಂದರೆ, ಅಂದರೆ ನಮ್ಮ ಹಸ್ಬೆಂಡ್ ಏನಾದರೂ ಫ್ರೀ ಇತ್ತು ಅಂತಂದರೆ ಇಬ್ಬರು ಇಲ್ಲೇ ಬರೋದು ನಾವು ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ. ದೊಮ್ಲೂರಲ್ಲಿ ಸೂರ್ಯನಾರಾಯಣ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನ ಎಲ್ಲನೂ ಪಕ್ಕ ಪಕ್ಕದಲ್ಲೇ ಇದೆ. ಶನೇಶ್ವರ ದೇವಸ್ಥಾನ ಎಲ್ಲನೂ ಒಂದು ಐದು ನಿಮಿಷ ವಾಕಬಲ್ ಇರುತ್ತೆ. ಎಲ್ಲ ಹತ್ರನೇ ಇರೋದು ದೇವಸ್ಥಾನಗಳು. ತುಂಬಾ ಚೆನ್ನಾಗಿದೆ. ಸುಮಾರು ದೇವಸ್ಥಾನಗಳು ಇದೆ. ಕ್ಯೂ ನೋಡ್ತಾ ಇರ್ಬೋದು ಎಷ್ಟಿದೆ ಅಂತ ಅಂದ್ಬಿಟ್ಟು ನೀವು. ಇದು ಹೊಸ್ದಾಗಿ ಓಪನ್ ಆಗಿರುವಂತಹ ಎಲ್ಲಮ್ಮ ದೇವಸ್ಥಾನ ಇದು. ಸೊ ಇಲ್ಲಿಂದ ಕ್ಯೂ ಬಿಡ್ತಾಯಿದ್ರು, ಯಾಕಂದರೆ ಎಲ್ಲ ಭಕ್ತಾದ್ರಿಗೂ ಗೊತ್ತಾಗಬೇಕಲ್ವ ಹೊಸ ಹೊಸ್ದಾಗಿ ದೇವಸ್ಥಾನ ಓಪನ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅವಾಗ ತಾನೇ ಓಪನ್ ಆಗಿ ದೇವಸ್ಥಾನ ಪೂಜೆ ಎಲ್ಲ ಮಾಡಿದರು. ಸೊ ನಾವು ಕೂಡ ಆವಾಗಲೇ ಹೋಗಿದ್ವು.
ಇದನ್ನೆಲ್ಲ ನಾನು ಸಣ್ಣ ಕ್ಲಿಪ್ಪಿಂಗ್ನ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಅಲಂಕಾರ ಮಾತ್ರ. ಸೊ ಅಲ್ಲಿ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ನಮಗೆ ಪ್ರಸಾದ ಒಂದೊಂದು ಲಾಡು, ಹಾಗೆ ಪುಳಿಯೋಗರೆ ಮತ್ತು ಪೊಂಗಲ್ ಕೊಟ್ಟಿದ್ದರು ಪ್ರಸಾದ. ಇದಕ್ಕೆ ಪೂಜೆಗೆ ಏನಾದರೂ ಕೊಟ್ಟಿದ್ದರೆ ಅದಕ್ಕೆ ಸಪ್ರೇಟ್ ಕ್ಯೂ ಇತ್ತು. ಸೊ ನಾವು ಪೂಜೆಗೆ ಏನೂ ಕೊಡಲಿಲ್ಲ. ಸೊ ಪ್ರಸಾದ ತೊಗೊಂಡು ಆಚೆ ಬಂದು, ಮತ್ತು ಆಚೆ ಬಂದಿದ್ದ ತಕ್ಷಣ ಶಾಪಿಂಗ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಈ ಪಲ್ಲಕ್ಕಿಗಳಿಯ ಪಲ್ಲಕ್ಕಿಗಳಲ್ಲಿ ಯಾವ ರೀತಿ ಇರುತ್ತೆ ನೋಡಿ, ಸೇಮ್ ಅದೇ ಥರ ಇತ್ತು. ಈ ಥರ ಇಲ್ಲ ಅನ್ನಂಗಿಲ್ಲ, ಐಟಮ್ಗಳು ಪ್ರತಿಯೊಂದು ಇತ್ತು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಮೋನಿಷಾ ಮಮ್ಮಿ ಇದೆಲ್ಲ ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಒಂದೊಂದಾಗಿ ವೀಡಿಯೋಗಳು ಮಾಡ್ಕೊತಾ ಇದ್ದಾಳೆ. ಸೊ ಈ ಬ್ಯಾಗೆಲ್ಲ ಬಂದ್ಬಿಟ್ಟು ಟು ಹಂಡ್ರೆಡು ಟು ಫಿಫ್ಟಿ. ಮತ್ತು ಮೋನಿಷಾ ಬಂದ್ಬಿಟ್ಟು ಬ್ರಾಸ್ಲೆಟ್ ಬೇಕು ಅಂತಂದ್ಲು, ಅಂದರೆ ಕಪ್ ಮಾಡಿದ್ದು ಬ್ರಾಸ್ಲೆಟ್ ಬೇಕು ಅಂತಂದ್ಲು ನೋಡಿ ಇದನ್ನು. ಸೊ ಇದನ್ನು ತೊಗೊಳ್ತೀನಿ ಅಂತಂದ್ಲು. ಸೊ ಅದನ್ನು ತೊಗೊತಾ ಇದ್ದಾಳೆ. ಮತ್ತು ಇಲ್ಲಿ ಬಂದ್ಬಿಟ್ಟು ವಿಗ್ರಹಗಳು, ದೇವ್ರ ವಿಗ್ರಹಗಳು ತುಂಬ ಚೆನ್ನಾಗಿದೆ. ಮತ್ತು ಇಯರಿಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ನಮ್ಮ ಮನೆಯಲ್ಲಿ ಜಾಸ್ತಿ ಇರೋದ್ರಿಂದ ನಾನೇನು ತೊಗೊಳ್ಳಿಲ್ಲ, ಅದೊಂದೇ ತೊಗೊಂಡಿದ್ದು. ಮತ್ತು ಮುಂದೆ ಬಂದರೆ ನೋಡಿ ಈ ಥರ ಕರ್ಚಿಪ್ಗಳಾಗಿರ್ಬೋದು, ಪ್ರತಿಯೊಂದು ಶಾಪಿಂಗ್ ಮಾಡೋ ಐಟಮ್ಗಳೇ ಇತ್ತು. ತುಂಬ ಚೆನ್ನಾಗಿತ್ತು. ಮತ್ತು ಬಿಸಿಲು ಬೇರೆ ನೋಡಿ, ಸಾಯಂಕಾಲ ಆದರೆ ಚಳಿ ಆಗುತ್ತೆ, ಮಧ್ಯಾಹ್ನ ಬರ್ತಾ ಬರ್ತಾ ಸ್ವಲ್ಪ ಬಿಸಿಲು ಜಾಸ್ತಿ ಆಗೋಗ್ಬಿಡುತ್ತೆ. ಇದೆಲ್ಲ ನಿಮ್ಗೆ ನೆನ್ಪಿರ್ ನೆನಪಿರ್ಬೋದು, ನಾವು ಚೈಲ್ಡ್ಹುಡ್ಡಲ್ಲಿ ಪಲ್ಲಕ್ಕಿಗಳ್ಗೆ ಈ ಥರ ಹೋಗ್ಬಿಟ್ರೆ ಹತ್ತು ರೂಪಾಯಿಗೆ ಮೂರು ಅಂತಂದ್ಬಿಟ್ಟು ಆಟಾಡೋ ಸಾಮಾನುಗಳೆಲ್ಲ ತರ್ತಾಯಿದ್ವು. ನೆನಪಿದೆಯಾ ಫ್ರೆಂಡ್ಸ್? ಸೊ ನನಗಂತೂ ಇದು ತುಂಬ ಮೆಮೊರಿ. ನಾನು ಅಲ್ಲೇ ಸ್ವಲ್ಪ ಹೊತ್ತು ನೋಡ್ತಾ ನಿಂತಿದ್ದೆ. ಸೊ ದೇವಸ್ಥಾನದಿಂದ ಬರೋಷ್ಟೊತ್ತಿಗೆ ಮನೆಗೆ ಎರಡೂವರೆ ಆಗೋಗ್ಬಿಟ್ಟಿತ್ತು. ಮತ್ತು ನಮ್ಮ ಮನೇಲಿ ಹನ್ನೊಂದು ದಿವಸ ಪೂಜೆ ಮಾಡಿರಲಿಲ್ವಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಲ್ಲಿಂದ ಬಂದಿದ್ದ ತಕ್ಷಣ ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ನನ್ನ ಕೈಯಲ್ಲಿ ಆಗಲೇ ಇಲ್ಲ, ಮಲ್ಕೊಂಬಿಟ್ಟಿದ್ದೆ. ಮಲ್ಕೊಂಡು ಐದು ಗಂಟೆಗೆ ಎದ್ದೆ. ಸೊ ಅವಾಗ ಮೇಘನ ಬಂದಳು. ಮೇಘನ ಬಂದ್ಬಿಟ್ಟು ಎಬ್ಬರಿಸಿದ್ಲು, ಮಮ್ಮಿ ಐದು ಗಂಟೆ ಆಗಿದೆ ಪೂಜೆ ಮಾಡಬೇಕು ಅಂತ. ಸೊ ಅವಾಗ ಎದ್ದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಾನು ದೇವ್ರ ಸಾಮಾನು ತೊಳಿತಾ ಇದ್ದೀನಿ. ನಾಲ್ಕು ಜನನೂ ಎಲ್ಲರೂ ಒಂದೊಂದು ಕೆಲಸ ಮಾಡೋಷ್ಟೊತ್ತಿಗೆ, ಪೂಜೆ ಮಾಡೋಷ್ಟೊತ್ತಿಗೆ ಏಳು ಗಂಟೆ ಆಗೋಯ್ತು. ಯಾಕಂದರೆ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೀನಿ. ಮೇಘನ ಬಂದ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಟ್ಟು ಹಾಗೆ ಬಾಗಿಲೆಲ್ಲ ತೊಳ್ಕೊಟ್ಲು. ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬೊಬ್ಬರು ನಾವು ಒಂದೊಂದು ಕೆಲಸ ಮಾಡ್ಕೊತೀವಿ ಫ್ರೆಂಡ್ಸ್, ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ. ಎಲ್ಲರೂ ಅಷ್ಟೇ ನೀಟಾಗಿ ನಾಲ್ಕು ಜನನೂ ಕೂತ್ಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋದ್ರಿಂದ ನಮಗೆ ಬೇಗನೂ ಆಗೋಗ್ಬಿಡುತ್ತೆ. ಮೇಯ್ನು ಮನೇಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರಬೇಕು, ಅದೊಂದಿದ್ದರೆ ಏನು ಬೇಕೋ ಮಾಡ್ಬೋದು. ನಮ್ಮ ಮನೇಲಿ ನಾನೇ ಮಾಡಬೇಕು, ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಶೇರ್ ಮಾಡಿಕೊಂಡು ಮಾಡ್ತೀವಿ. ಮತ್ತು ಹಬ್ಬ ಹರಿದಿನ ಬಂದ್ರೂ ಅಷ್ಟೇ ಎರಡು ದಿವಸ ಮುಂಚೆಯೇ ನಾವು ಯಾವಾಗಲೂ ಕ್ಲೀನ್ ಮಾಡ್ಕೊಳ್ಳೋದು. ಯಾಕೆಂದರೆ ಎಲ್ಲರೂ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರೋದ್ರೆ ನಮ್ಗೆ ಟೈಮೇ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತಂದರೆ ಒಂದೆರಡು ದಿವಸ ಇಲ್ಲಾಂದರೆ ನಾಳೆ ಹಬ್ಬ ಅಂತ ಅಂತಂದರೆ ಇವತ್ತೇ ನಾವು ಎಲ್ಲರೂ ಕೂತ್ಕೊಂಡು ಕ್ಲೀನ್ ಮಾಡ್ಕೊತೀವಿ. ಒಬ್ಬರು ಡಸ್ಟಿಂಗ್ ಮಾಡೋದು, ಒಬ್ಬರು ಒರೆಸ್ಕೊಂಬರೋದು, ಒಬ್ಬರು ಸ್ಕ್ರೀನ್ಗಳು ಹಾಕೋದು, ಈ ರೀತಿಯಾಗಿ ಮಾಡ್ಕೊತೀವಿ. ಮತ್ತು ಹಬ್ಬದ ದಿವಸನೂ ಅಷ್ಟೇ ಅಡುಗೆಗಳು ಮಾಡಬೇಕು ಅಂದರೆ ನಮ್ಮ ಹಸ್ಬೆಂಡು ತರಕಾರಿಗಳ್ನೆಲ್ಲ ಕಟ್ ಮಾಡಿಕೊಡ್ತಾರೆ, ಮಕ್ಕಳು ಹೆಲ್ಪಿಂಗ್ ಮಾಡಿಕೊಡ್ತಾರೆ, ಅಂದರೆ ಪಾತ್ರೆ ತೊಳ್ಕೊಡೋದು ಏನಾದರೂ ಮಾಡಿಕೊಡ್ತಾರೆ. ಸೊ ಅದರಿಂದ ನಮಗೆ ಬೇಗ ಈಸಿಯೇ ಆಗುತ್ತೆ, ಮತ್ತು ನಾವೇ ಮಾಡಿದ್ದೀವಿ ಅಂತಲೂ ಟಯರ್ಡ್ ಕೂಡ ಆಗೋದಿಲ್ಲ. ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಸೊ ಇವಾಗ ನಾನು ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ಕಳ್ಸದ ಕಾಯಿಗೆ ಅರಶಿನ ಎಲ್ಲ ನೀಟಾಗಿ ಉಜ್ಜಿ ಎಲ್ಲ ರೆಡಿ ಮಾಡಿಕ್ತಾಯಿದ್ದೀನಿ. ಇಲ್ಲಿ ನಮ್ಮ ಹಸ್ಬೆಂಡ್ಗೆ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಚೇರ್ ಮೇಲೆ ಕುತ್ಕೊಂಡು ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೊಡ್ತಾ ಇದ್ದಾರೆ. ಮೇಘನ ಅದೇ ಹೇಳ್ತಾ ಇದ್ದಾಳೆ ವೀಡಿಯೋ ಮಾಡ್ಬೇಕಾದ್ರೆ, ಡ್ಯಾಡಿ ಸ್ವಲ್ಪ ಈ ಕಡೆ ನೋಡು ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಹಸ್ಬೆಂಡು ನೋಡಿ ಒಂದು ಸ್ಮೈಲ್ ಕೊಟ್ಟರು. ಸೊ ನೋಡ್ತಾ ಇದ್ರಲ್ಲ, ಎಲ್ಲ ಇವಾಗ ಡೈನಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡ್ಕೊಬೇಕು. ಫಸ್ಟು ದೇವ್ರ ಸಾಮಾನೆಲ್ಲ ಅರೇಂಜ್ ಮಾಡ್ಕೊಂಬಿಟ್ರೆ ಆಮೇಲೆಲ್ಲ ಒಂದು ಕೆಲಸ ಮುಗ್ದಂಗೆ ಅಲ್ವಾ. ಆಮೇಲೆ ಇವಾಗ ಎಲ್ಲ ಆಯಿತು, ರೆಡಿ ಆಯಿತು. ಈಗ ದೇವ್ರ ಮುಂದೆ ರಂಗೋಲಿ ಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ಯಾವಾಗಲೂ ನಾನು ವಾಸ್ತು ರಂಗೋಲಿ ಈ ಥರ ಬಿಡ್ತೀನಿ. ಇವಾಗ ಟೈಮ್ ಆಗೋಗ್ಬಿಟ್ಟಿತ್ತು, ಆ ರಂಗೋಲಿ ಬಿಡೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ ಅಂತಂದ್ಬಿಟ್ಟು ನಾರ್ಮಲಾಗಿ ಅಂದರೆ ಲಕ್ಷ್ಮಿಗೆ ಇಷ್ಟವಾದ ರಂಗೋಲಿ ಹಾಕಿದ್ದೀನಿ. ಸೊ ಇವಾಗ ಎಲ್ಲ ಆಯಿತು, ಪೂಜೆ ಮಾಡ್ತಾಯಿದ್ದೀವಿ. ನೈವೇದ್ಯ ಮಾಡಬೇಕು ಅಂತಂದರೂ ಟೈಮ್ ಸಿಗಲಿಲ್ಲ. ರಂಗೋಲಿ ಹಾಕಿದ್ಮೇಲೆ ಸೆಂಟ್ರಲ್ಲಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಕೆಂಪು ಹೂವು ಇಟ್ಟಿದ್ದೀನಿ. ಲಕ್ಷ್ಮಿಗೆ ಕೆಂಪು ಹೂವು ಅಂತಂದರೆ ತುಂಬ ಇಷ್ಟ, ಅದಕ್ಕೆ ಕೆಂಪು ರೋಸ್ ಇಟ್ಟಿದ್ದೀನಿ ನಾನು. ಈಗ ನಮ್ಮ ಯಜಮಾನ್ರೆ ಪೂಜೆ ಮಾಡ್ತಾಯಿದ್ದಾರೆ. ಶನಿವಾರ ಅಂತಂದರೆ ನಮ್ಮ ಯಜಮಾನ್ರೇ ಮಾಡೋದು. ಆ್ಯಕ್ಚುಲಿ ಬೆಳಗ್ಗೆ ಆಫೀಸ್ಗೆ ಹೋಗ್ಬಿಡ್ತಾರಲ್ವ, ಸಾಯಂಕಾಲ ಏನಾದರೂ ಬೇಗ ಬಂತು ಅಂತಂದರೆ ಅವರೇ ಪೂಜೆ ಮಾಡ್ತಾರೆ, ಇಲ್ಲ ಅಂತಂದರೆ ನಾನೇ ಮಾಡ್ತೀನಿ. ಎಲ್ಲರ ಮನೇಲೂ ಅಷ್ಟೇ ಫ್ರೆಂಡ್ಸ್, ವಾರ ಅಂತಂದರೆ ಒಬ್ಬೊಬ್ಬರಿಗೆ ಸೋಮವಾರ ಇರುತ್ತೆ, ಒಬ್ಬರಿಗೆ ಶುಕ್ರವಾರ ಇರುತ್ತೆ. ವೆಂಕಟರಮಣ ಸ್ವಾಮಿ ಇರೋರೆಲ್ಲ ಆಲ್ಮೋಸ್ಟು ಶನಿವಾರನೇ ಮಾಡೋದು, ಅವರು ಮನೆ ದೇವರು ವಾರ. ಸೊ ಆವಾಗ ಶನಿವಾರ ಗಂಡು ಮಕ್ಕಳೇ ಮಾಡಬೇಕು. ಗಂಡು ಮಕ್ಳು ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಯಾವಾಗಲೂ ನಮ್ಮ ಯಜಮಾನ್ರೇ ಮಾಡೋದು ಶನಿವಾರ ಬಂತು ಅಂತಂದರೆ. ಇನ್ ಕೇಸ್ ಯಾವಾಗಾದರೂ ಇಲ್ಲ ಅಂತಂದರೆ ನಾನೇ ಮಾಡ್ಕೊತೀನಿ. ಸೊ ಇವಾಗ ಪೂಜೆ ಎಲ್ಲ ಆಗಿದೆ. ಇದು ಬಂದ್ಬಿಟ್ಟು ಫ್ರೆಂಡ್ಸ್, ಇವಾಗೆಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರಲ್ವ, ಈಗ ನಮ್ಮ ಮನೆ ಪಕ್ಕದ ರೋಡಲ್ಲಿ ಬಂದ್ಬಿಟ್ಟು ಅಯ್ಯಪ್ಪ ಟೆಂಪಲ್ ಇದೆ. ಅಲ್ಲಿ ಬಂದ್ಬಿಟ್ಟು ಈ ಥರ ವರ್ಷ ವರ್ಷ ದೀಪಗಳನ್ನ ಬೆಳಗ್ತಾರೆ. ಒಬ್ಬೊಬ್ಬರ ಮನೇಲಿ ಒಂದು ಎರಡು ದೀಪ ಮೂರು ದೀಪ ಈ ಥರ ತೊಗೊಂಡೋಗ್ಬಿಟ್ಟು ಬೆಳಗೋದು. ಮತ್ತು ಮೆರವಣಿಗೆ ಎಲ್ಲ ಇರುತ್ತೆ. ಹಿಂದ್ಗಡೆ ಬಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿದು ಪಲ್ಲಕ್ಕಿ ಥರ ಬರುತ್ತೆ. ದೀಪ ಹಚ್ಚೋರು ಹಚ್ಕೊಂಡು ಹೋಗ್ಬೋದು. ಒಬ್ಬೊಬ್ಬರ ಮನೆಗೆ ಇಬ್ಬರು ಮೂವರು ಇಲ್ಲ ಒಬ್ಬರು ಈ ಥರ ಹೋಗ್ತಾರೆ. ಸೊ ಮೆರವಣಿಗೆ ಹೋಗ್ತಾಯಿತ್ತು, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡು ಅದನ್ನು ವೀಡಿಯೋ ಮಾಡಿ ಇದ್ರ ಜೊತೆಗೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ಬೇಕಾದರೂ ಹೋಗಿ ಹಚ್ಬೋದು ದೀಪ, ನಾವೇ ಹಚ್ಬೇಕು ಅವರೇ ಹಚ್ಬೇಕು ಅಂತ ಏನಿಲ್ಲ. ಫುಲ್ ಒಂದು ಒಂದು ನಾಲ್ಕು ರೋಡ್ ಇದೆ, ಆ ನಾಲ್ಕು ರೋಡನ್ನು ಈ ಥರ ದೀಪ ಎತ್ಕೊಂಡು ಹೋಗಬೇಕು. ಹಿಂದ್ಗಡೆ ಬಂದ್ಬಿಟ್ಟು ಪೂಜಾರಿ ಇರ್ತಾರೆ, ಮತ್ತು ಟೆಂಪೋದಲ್ಲಿ ಪಲ್ಲಕ್ಕಿ ಇರುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತೊಂದು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಏನೇ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ದಯವಿಟ್ಟು ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.